ಮಂಗಲಹೊಸೂರು ಗ್ರಾಮಕ್ಕೆ ಅಗತ್ಯ ಮೂಲ ಸೌಲಭ್ಯ ಕಲ್ಪಿಸಲು ಒತ್ತಾಯಿಸಿ ಅಪರ ಜಿಲ್ಲಾಧಿಕಾರಿಗಳಿಗೆ ಗ್ರಾಮಸ್ಥರಿಂದ ಮನವಿ. ಕ್ಷೇತ್ರದ ಶಾಸಕರೇ ಇತ್ತ ಗಮನ ಹರಿಸಿ ಗ್ರಾಮಸ್ಥರ ಒತ್ತಾಯವಾಗಿದೆ. ಚಾಮರಾಜನಗರ ತಾಲೂಕಿನ ಮಂಗಲಹೊಸೂರು ಗ್ರಾಮ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಕಳೆದರೂ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿ ಇಲ್ಲಿನ ನಿವಾಸಿಗಳು ಅತಂತ್ರ ಬದುಕು ಸಾಗಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಅಪರ ಜಿಲ್ಲಾಧಿಕಾರಿಗಳಾದ ಗೀತಾ ಹುಡೇದ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಗಾನಗಂಧರ್ವ ಸಾಂಸ್ಕೃತಿಕ ಕಲಾ ವೇದಿಕೆಯ ಮೂಲಕ ಗ್ರಾಮಸ್ಥರು ಮೂಲಭೂತ ಸೌಲಭ್ಯ ಕಲ್ಪಿಸುವಂತೆ ಒತ್ತಾಯಿಸಿ ಗ್ರಾಮದ ಗೌಡರಾದ ಗುರುಮಲ್ಲಪ್ಪ ಮಲ್ಲಯ್ಯ, ಕಲಾವಿದರು ಹಾಗೂ ಸಮಾಜ ಸೇವಕರಾದ ಮಂಗಲ ಹೊಸೂರು ಎಚ್ಎಂ ಶಿವಣ್ಣ ಸೇರಿದಂತೆ ಸಾರ್ವಜನಿಕರು, ಗ್ರಾಮಸ್ಥರು ಮನವಿಯನ್ನ ಸಲ್ಲಿಸಿ ಒತ್ತಾಯಿಸಿದರು. ಈ ಬಗ್ಗೆ ಅಪರ ಜಿಲ್ಲಾಧಿಕಾರಿಗಳಾದ ಗೀತಾ ಹುಡೇದ ಅವರು ಗ್ರಾಮಸ್ಥರ ಮನವಿಯನ್ನ ಸ್ವೀಕರಿಸಿ ಸ್ಥಳದಲ್ಲಿ ಸಾರಿಗೆ ಇಲಾಖೆ ಅಧಿಕಾರಿಗಳು ಹಾಗೂ ತಹಶೀಲ್ದಾರ್ ಅವರಿಗೆ ದೂರವಾಣಿ ಮೂಲಕ ಅಗತ್ಯ ಸಾರಿಗೆ, ರುದ್ರಭೂಮಿ ಸೇರಿದಂತೆ ಅಗತ್ಯ ಮೂಲಭೂತ ಸೌಲಭ್ಯ ಕಲ್ಪಿಸುವ ಬಗ್ಗೆ ಸ್ಥಳಕ್ಕೆ ಭೇಟಿ ನೀಡಿ ವರದಿ ನೀಡುವಂತೆ ಸೂಚನೆಯನ್ನು ನೀಡಿದ ಹಿನ್ನೆಲೆಯಲ್ಲಿ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮಕ್ಕೆ ಸಾರಿಗೆ ಸೌಲಭ್ಯ ಕಲ್ಪಿಸುವ ಬಗ್ಗೆ ಪರಿಶೀಲನೆಯನ್ನ ನಡೆಸಿದ್ರು. ಗ್ರಾಮಕ್ಕೆ ಹೋಗುವ ರಸ್ತೆ ಡಾಮರೀಕರಣವಾಗದೇ ಇರುವುದರಿಂದ ಹಳ್ಳ ಕೊಳ್ಳಗಳಿಂದ ಕೂಡಿದ್ದು ಸಂಚಾರಕ್ಕೆ ಸೂಕ್ತವಾಗಿಲ್ಲ. ರಸ್ತೆ ಡಾಮರೀಕರಣ ದುರಸ್ತಿಪಡಿಸಿದ ಮೇಲೆ ಸಾರಿಗೆ ವ್ಯವಸ್ಥೆಯನ್ನ ಕಲ್ಪಿಸುವುದಾಗಿ ಭರವಸೆಯನ್ನ ನೀಡಿದರು. ಈ ಗ್ರಾಮದ ಕಡೆ ಗಮನ ಹರಿಸಿ ಗ್ರಾಮಕ್ಕೆ ಆಗಬೇಕಾದ ಮೂಲಭೂತ ಸೌಲಭ್ಯಗಳಾದ ಶುದ್ಧ ಕುಡಿಯುವ ನೀರಿನ ಘಟಕ, ರಸ್ತೆ ಡಾಮರೀಕರಣ, ಚರಂಡಿ, ರುದ್ರಭೂಮಿ, ಅಂಗನವಾಡಿ ಕಟ್ಟಡ ನಿರ್ಮಾಣ ಹಾಗೂ ಗ್ರಾಮದ ಸಾರ್ವಜನಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಸಾರಿಗೆ ಸೌಲಭ್ಯ ಸೇರಿದಂತೆ ಅನೇಕ ಸಮಸ್ಯೆಗಳ ಬಗ್ಗೆ ಇತ್ತ ಗಮನ ಹರಿಸಿ ಗ್ರಾಮದ ಬಗ್ಗೆ ಕಾಳಜಿ ವಹಿಸಬೇಕಾಗಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದರೂ ಇತ್ತ ಕಡೆ ಗಮನ ಹರಿಸುವರೇ ಎಂಬುದನ್ನ ಕಾದ್ ನೋಡಬೇಕಾಗಿದೆ. ವರದಿ S Puttaswamy Honnur, news twenty six Kannada, Chamarajanagar.
Priority one ಮಕ್ಕಳು ಇಲ್ಲಿಂದ ಕೂತ್ಕೊಳ್ಳೋದ್ರಿಂದ ಇದನ್ನ ತಗೋತೀನಿ ನಾನು. ತಗೊಂಡು ಅವರಿಗೆ ಈಗಲೇ ಕಳಿಸ್ತೀನಿ. ರೋಡ್ದು ಆಮೇಲೆ ಕಳಿಸ್ತೀನಿ, ಪಿ ಒ ಮಾರ್ಫತ್ ಕಳಿಸ್ತೀನಿ. ಪ್ರಿಯಾರಿಟಿ ಒನ್ ಇವತ್ತು ಮಕ್ಕಳು ಚೆಕ್ ಮಾಡೋಕ್ಕೆ
ಓಕೆ ಮೇಡಮ್. ಆಮೇಲೆ ಚರಂಡಿ ಅಂತ ಇಷ್ಟೇ ದನ ಕರ ಕುಡಿಯೋಕೆ ನೀರಿಲ್ಲ ಮೇಡಮ್, ರೋಡ್ ಇಲ್ಲ.
ಹ್ಮ್ ಅದು ಮಾಡ್ಬೇಕು. ಅದು ನಮ್ದು ಏನು ಸೆಕೆಂಡ್ರಿ ಅಪರ್ಚುನಿಟಿ, ನಮ್ಗೆ ಸೆಕೆಂಡ್ರಿ ಪ್ರಿಯಾರಿಟಿ.
ಆಯ್ತು, ಇದು ತಗೊಳ್ಳಿ.
ಇಟ್ಕೊಳ್ಳಿ ಮೇಡಮ್. ಈ ಕಡೆ ನೋಡಿ ಸರ್.
Thank you madam. ಒಂದು ಆದಷ್ಟು ತುಂಬ ರೋಡೇ ಇಲ್ಲ, ಬಸ್ ಇಲ್ಲ, ರೋಡ್ ಇಲ್ಲ.
ಬಸ್ ಎಲ್ಲಿ ಬರುತ್ತಿದೆ?
ಮಂಗಲಸೂರು ಮಂಗದ ಮಂಗಲ ಪಂಚಾಯತಿ.
ಮಂಗಲದಿಂದ ಎರಡು ಕಿಲೋಮೀಟರ್ ಬೇಕು
ಚಾಮರಾಜನಗರ.
ಹೌದು ಮೇಡಮ್, ಅಲ್ಲಿಗೆ ಅಲ್ಲೇ ತಾಲೂಕು.
ಚಾಮರಾಜ ತಾಲೂಕೆ.
ಎಲ್ಲ ಕಡೆ ಮಂಗಳ ಇದಾವೆ, ಅದಕ್ಕೆ ಕೇಳಿದೆ. ಗುಂಡ್ಲುಪೇಟೆಯಲ್ಲಿ ಮಂಗಳ ಇದೆ, ಅನೂರಲ್ಲಿ ಮಂಗಳ ಇದೆ,
ಇಲ್ಲಿ ಇಲ್ಲಿ ಮಂಗಲ ಯಡಿ ಯಡಿ ಯಡಿಯೂರು ಮಂಗಲ ಇದೆ.
ಯಡಿಯೂರು ಮಂಗಲ ಮೇಡಮ್.
ಯಡಿಯೂರು ಮಂಗಳ.
ಅಲ್ಲಿ ಬಸ್ ಇಲ್ಲ, ಅದು ಸ್ಮಶಾನ ಐತೆ ಅಲ್ಲ.
ಆಯ್ತು, ಹೇಳಿ. ಇವತ್ತು ಸಂಬಂಧಪಟ್ಟವ್ರು ಕಳ್ಸ್ಕೊಡ್ತೀವಿ.
ಸ್ಮಶ್ ಇಲ್ಲ ಮೇಡಮ್, ಇವ್ರು ಕೊಡ್ತೀನಿ ಅಂತ
ಸ್ಮಶಾನ ಇಲ್ವಾ?
ಇಲ್ಲ ಮೇಡಮ್, ನಾನು ಕೊಡ್ತೀನಿ.
ಹೇಳ್ತಾರೆ.
ಅಲ್ಲ, ಸರ್ಕಾರಿ ಜಾಗ ಇಲ್ವಾ ಅಲ್ಲಿ?
ಇಲ್ಲ ಮೇಡಮ್,
ಇಲ್ಲ ಇಲ್ಲ, ಇವ್ರು ಕೊಡ ಒಂದು ಇಲ್ಲ ಮೇಡಮ್.
ಒಂದೇ ಇಲ್ವಾ? ಗೋಮಾಳ
ಯಾವುದೂ ಇಲ್ಲ.
ಯಾವುದೇ ಯಾವುದೇ ಇಲ್ಲ.
ಬೇರೆ ಕಡೆ ದೂರ.
ದೂರ ಮೇಡಮ್, ತಗೊಂಡು ಹೋಗಕ್ಕೆ ಕಷ್ಟ.
ನೀವು ಕೊಡ್ ಅಲ್ಲಲ್ಲ,
ನಾವು ಜಮೀನು ನಾವು ನಮ್ಮ ತಾತನ ಕಾಲದಿಂದ ಏನೋ ಹತ್ತು ಗುಂಟೆ
ಇವ್ರು ಕೊಡ್ತಾರೆ.
ದಾನ ಕೊಡ್ತೀರಾ?
ಕೊಡ್ತೀವಿ ಅನ್ಕೊಳ್ಳಿ.
ಹೌದು ಮೇಡಮ್, ಅಂದ್ರೆ ತಾನ ಅವರ
ಅಂತ
ಅಲ್ಲ, ಅಂದ್ರೆ ನಮ್ ರೂಲ್ ಏನ್ ಹೇಳುತ್ತಂದ್ರೆ, ಅಲ್ಲಿ ಸರ್ಕಾರಿ ಜಮೀನ್ ಇದ್ರೆ ತಗೋಬೇಕು.
ಸಮ ಹ್ಞೂ
ಸರ್ಕಾರಿ ಜಮೀನು ಅಡ್ಜಸೆಂಟ್ ವಿಲೇಜ್ ಅಲ್ಲಿ, ಅದಕ್ಕೆ ಹತ್ತಿರದಲ್ಲಿ ವಿಲೇಜ್ ಅಲ್ಲಿ ಇದ್ರೆ ಅದನ್ನ ಕೊಡಬೇಕು. ಒಂದು ವೇಳೆ ಯಾವುದೇ ಸರ್ಕಾರಿ ಜಮೀನು ಇಲ್ಲದಿದ್ದಾಗ ಮಾತ್ರ ಖಾಸಗಿ ಜಮೀನನ್ನ ಖರೀದಿಸ್ಲಿಕ್ಕೆ ಅವಕಾಶ ಇದೆ. ಆ ಕಾರಣಕ್ಕೆ ಚೆಕ್ ಮಾಡಿಸ್ತೀವಿ. ಇಲ್ಲ ಅಂದ್ರೆ
ಎಲ್ಲ ಮಾಡ್ತಾರೆ ಮೇಡಮ್, ಎಲ್ಲ ಮಾಡ್ರೆ
ಮಾಡಾಯ್ತಾ, ಇವ್ರು
ನೀವು
ಮಾಡಾಗದ.
ಕೊಡ್ತಾ ಇದ್ದಾರೆ,
ಕೊಡಕ್ಕಿದ್ದೀರಾ?
ನಾವು
ಕೊಡಕ್ಕೆ
ಕೊಡಕ್ಕಿದ್ರೆ ಒಂದು ಒಪ್ಪಿಗೆ ಪತ್ರ ಕೊಡಿ. ನಾವು ಕೊಟ್ಟಿದ್ದೀರಾ?
ಕೊಡ್ತೀನಿ, ಎಲ್ಲ ಮಾಡ ಕೊಡ್ತೀನಿ ಮೇಡಮ್.
ಯಾರಿಗೆ ಕೊಟ್ಟಿದ್ದೀರಾ?
ಸಮಾಜ ಕಲ್ಯಾಣ ಯೋಜನೆ ತಗೊಂಡ ಸಮಾಜ ಕಲ್ಯಾಣ ಸುಮಾರು ವರ್ಷದಿಂದ
ತುಂಬ ವರ್ಷದಿಂದ ಹಾಗೆ ಕೊಟ್ಟಿದ್ದಾರೆ, ಯಾರು ಏನು ಮಾಡ್ತಾರೆ ಮೇಡಮ್.
ಹೌದು, ತಹಶೀಲ್ದಾರ್ಗೆ ಕೊಡಿ.
ಅವರು
ತಹಶೀಲ್ದಾರ್ಗೆ ನಾ ಮಾತಾಡ್ತೀನಿ.
ಓಕೆ ಮೇಡಮ್,
ಇವತ್ತು ಟ್ರೈನಿಂಗ್ ಹೋಗಿದ್ದಾರೆ, ನಾಳೆ ಬರ್ತಾರೆ, ಕೊಡಿ. ನಂಗೆ ಅಲ್ಲಿ ಹೋಗಿ ಫೋನ್ ಮಾಡಿಸಿ, ನಾ ಮಾತಾಡ್ತೀನಿ.
ನಮ್ಮ ತಾತನ ಕಾಲದಿಂದ ಜಮೀನು ಎಲ್ಲ ಹಂಚ್ಕೊಂಬಿಟ್ಟು ನನ್ನ ಹತ್ತು ಗುಂಟೆ ಇನ್ನೊಂದು ಗುಂಟೆ ಬಂದಿದೆ ಮೇಡಮ್.
ಹ್ಮ್
ಅದರಿಂದ ಈಗ ಈಗ ಏನಾಗಿದೆ, ಅವರು ವ್ಯಾಲ್ಯೂಯೇಷನ್ನು ಹತ್ತು ಸಾವಿರ ಕೊಡ್ತೀವಿ ಅಂತಾರೆ. ನನ್ನ ತಮ್ಮ ಏನು ಮಾಡ್ತಾನೆ, ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ಆಯ್ತಲ್ಲ ಅಂತ ಅವ್ರು ಅಂತಾರೆ.
ಅಂದ್ರೆ ಅವ್ರ ಗಾಡಿ ಮಾಡ್ತಾರೆ ಪಾಪ, ಹಾಗಾಗಿ ತಮ್ಮ.
ನಾನೇನು ಹತ್ತು ಗುಂಟೆ ಕೊಟ್ಬಿಡ್ತೀವಿ ಅಂತ ಅಂತೀನಿ. ನನ್ನ ತಮ್ಮ.
ನಮಗೇನಂದ್ರೆ ನಿಮ್ದು ಓಪನ್ ಮಾರ್ಕೆಟ್ ಅಲ್ಲಿ ಈಗ ಅದು ಕೊಡಕ್.